ನಿನ್ನೆಯಿಂದ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿರುವ ವಿಷಯ ಏನಪ್ಪಾ ಅಂದರೆ, ಸೋಷಿಯಲ್ ಮೀಡಿಯಾ ಸ್ಟಾರ್ಗಳಾದಂತಹ ಕೆಂಪಣ್ಣ ಮತ್ತು ಕಬ್ಜಾ ಅವರ ಮೇಲೆ ಹಲ್ಲೆ ಮಾಡಿರತಕ್ಕಂತಹ ಸಾಕಷ್ಟು ವಿಡಿಯೋಗಳು ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಾ ಇವೆ. ಅಷ್ಟಕ್ಕೂ ಇವರ ಮತ್ತು ಈ ಘಟನೆಯ ಮಧ್ಯೆ ಸಾರ್ವಜನಿಕರ ಮಧ್ಯೆ ಆಗಿದ್ದೇನು ಅಂತ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮಾಗಡಿ ಪಟ್ಟಣದ ಕೂಗಲೆಳೆ ದೂರದಲ್ಲಿರುವ ತಟವಾಳು ಗೊಲ್ಲರಹಟ್ಟಿ ಎಂಬ ಗ್ರಾಮದ ಒಬ್ಬ ಯುವತಿಯನ್ನು ಅಪಹರಣ ಮಾಡಲು ಯತ್ನಿಸಿರುವ ಆರೋಪದ ಅಡಿಯಲ್ಲಿ ಇದೀಗ ಯೂಟ್ಯೂಬರ್ ಒಬ್ಬನನ್ನ ತಟವಾಳು ಗೊಲ್ಲರಹಟ್ಟಿ ಗ್ರಾಮಸ್ಥರು ಹಿಡಿದು ಪೊಲೀಸ್ ಠಾಣೆಗೆ ಒಪ್ಪಿಸಿದ ಘಟನೆ ನಡೆದಿದ್ದು, ಪ್ರಕರಣ ಕೂಡ ದಾಖಲಾಗಿದೆ. ನಿನ್ನೆಯಷ್ಟೇ ಹೊಸ ವರ್ಷ ಸಂಭ್ರಮಾಚರಣೆಯೆಂದೇ ಗೊಲ್ಲರಹಟ್ಟಿ ಗ್ರಾಮದ ಶ್ರೀ ಮೊಬೈಲ್ ಅಂಗಡಿ ಮಾಲೀಕನಾದಂತಹ ವೆಂಕಟೇಶ್ ಎಂಬುವವರ ತೋಟದಲ್ಲಿ ಯೂಟ್ಯೂಬರ್ಸ್ ಮತ್ತು ಇನ್ಸ್ಟಾಗ್ರಾಮ್ ರೀಲ್ಸ್ ಮಾಡುವವರನ್ನ ಹೊಸ ವರ್ಷ ಸಂಭ್ರಮಾಚರಣೆಗೆ ಆಹ್ವಾನಿಸಿದ್ದು, ಬಂದವರಿಗೆ ಭರ್ಜರಿ ಬಾಡೂಟವಲ್ಲದೆ ಡ್ರಿಂಕ್ಸ್ ಪಾರ್ಟಿ ಕೂಡ ಇಡಲಾಗಿತ್ತು. ಈ ವೇಳೆ ಬಂದಂತಹ ಕೆಂಪಣ್ಣ ಮತ್ತು ಕಬ್ಜಾ ಅವರು ಕೂಡ ಬಂದಿದ್ದರು. ಇವರ ಮಧ್ಯೆ ಶಿರಾ ಮೂಲದ ಒಬ್ಬ ರವಿ ಎಂಬ ಯೂಟ್ಯೂಬರ್ ಕಂಠಪೂರ್ತಿ ಮದ್ಯ ಸೇವನೆ ಮಾಡಿ ತೋಟದಿಂದ ತಡರಾತ್ರಿ ಹೊರಗೆ ಬಂದಿದ್ದು, ಗೊಲ್ಲರಹಟ್ಟಿ ಗ್ರಾಮದ ಒಳಗೆ ಹೋಗುತ್ತಿರುವಾಗ ಮತ್ತಿನಲ್ಲಿದ್ದ ರವಿ ಎಂಬುವನು ಹೋಗುತ್ತಿದ್ದಂತಹ ಒಬ್ಬ ಅಪ್ರಾಪ್ತೆ ಯುವತಿಯನ್ನ ಸಲಿಗೆಯಿಂದ ಮಾತನಾಡಿಸ್ತಾನೆ. ಅವಳನ್ನ ಪುಸಲಾಯಿಸಿಯೂ ಕೂಡ ಯುವತಿಯ ಬಾಯಿ ಮುಚ್ಚಿ ತಾನು ಹೋಗುತ್ತಿದ್ದಂತಹ ಕಾರಿನೊಳಗೆ ಯುವತಿಯನ್ನ ಎಳೆದುಕೊಂಡು ಸ್ಥಳದಿಂದ ಪರಾರಿಯಾಗಿರ್ತಾನೆ. ತದನಂತರ ಕುಡಿದ ಅಮಲಿನಲ್ಲಿದ್ದ ಆರೋಪಿ ದಾರಿ ತಿಳಿಯದೆ ಗ್ರಾಮದ ಸುತ್ತಮುತ್ತಲಿನ ಪ್ರದೇಶದಲ್ಲಿಯೇ ಸುತ್ತಾಡಿ ಕೊನೆಗೆ ಮೂತ್ರ ವಿಸರ್ಜನೆಗೆಂದು ಕಾರಿನಿಂದ ಇಳಿಯುತ್ತಾನೆ. ಆ ಸಮಯದಲ್ಲಿ ಕಾರಿನಲ್ಲಿದ್ದ ಯುವತಿ ಅವನ ಮೊಬೈಲ್ ಅನ್ನ ತೆಗೆದುಕೊಂಡು ತನ್ನ ಮನೆಯವರಿಗೆ ಕರೆ ಮಾಡಿ ಮತ್ತು ತಮ್ಮನ್ನು ರಕ್ಷಣೆ ಮಾಡುವಂತೆ ಮನೆಯವರಿಗೆ ಫೋನ್ ಮಾಡ್ತಾಳೆ. ಇದನ್ನು ತಿಳಿದ ಮನೆಯವರು ಮತ್ತು ಗ್ರಾಮಸ್ಥರು ಸುತ್ತಮುತ್ತಲಿನ ಪ್ರದೇಶಗಳಿಗೆ ತಮ್ಮ ವಾಹನಗಳನ್ನು ತೆಗೆದುಕೊಂಡು ಹುಡುಕಲು ಸ್ಟಾರ್ಟ್ ಮಾಡ್ತಾರೆ. ಮೇಲೆ ಆರೋಪಿ ವಾಹನದಲ್ಲಿ ತೆರಳಿದ್ದ ಸಮಯದಲ್ಲಿ ಹುಲಿಯಾರ ಮಾರ್ಗ ಮಾಗಡಿ ಮುಖ್ಯ ರಸ್ತೆಯಲ್ಲಿ ಅನುಮಾನಗೊಂಡು ಈ ಆರೋಪಿ ಕಾರನ್ನ ಪತ್ತೆ ಹಚ್ಚಿ ವಾಹನವನ್ನು ಅಡ್ಡಗಟ್ಟಲಿಕ್ಕೆ ಗ್ರಾಮಸ್ಥರು ಪ್ರಯತ್ನ ಪಡ್ತಾರೆ. ಇದನ್ನು ತಿಳಿದ ಆರೋಪಿ ತನ್ನ ಕೃತ್ಯ ಬಯಲಾಗುತ್ತದೆ ಎಂದು ಎಚ್ಚರಗೊಂಡು ಕಾರನ್ನು ಅತಿ ವೇಗವಾಗಿ ಚಾಲನೆ ಮಾಡಿಕೊಂಡು ಮಾಗಡಿ ಕಡೆಗೆ ಹೊರಡಲು ಸ್ಟಾರ್ಟ್ ಮಾಡ್ತಾನೆ. ಇನ್ನು ಯುವತಿಯ ಸಂಬಂಧಿಕರು ಛಲ ಬಿಡದೆ ಸಿನಿಮೀಯ ರೀತಿಯಲ್ಲಿ ಕೊನೆಗೂ ಆರೋಪಿಯ ಕಾರನ್ನು ಅಡ್ಡಗಟ್ಟಿ, ಅಂದರೆ ಸೋಮೇಶ್ವರ ಕಾಲೋನಿಯ ಬಳಿ ಅಡ್ಡಗಟ್ತಾರೆ. ತದನಂತರ ಆರೋಪಿ ರವಿ ಕಾರಿನಿಂದ ತಪ್ಪಿಸಿಕೊಳ್ಳದ ಪರಿಸ್ಥಿತಿಯಲ್ಲಿ ಗ್ರಾಮಸ್ಥರ ಕೈಲಿ ಸಿಕ್ಕಿ ಹಾಕಿಕೊಳ್ತಾನೆ. ಈ ಸಂಬಂಧ ಗ್ರಾಮಸ್ಥರು ಆರೋಪಿಯನ್ನ ಸೆರೆ ಹಿಡಿದು ಮಾಗಡಿ ಪೊಲೀಸರ ವಶಕ್ಕೆ ಒಪ್ಪಿಸಿಕೊಳ್ತಾರೆ. ಆರೋಪಿ ಮೇಲೆ ಪೋಕ್ಸೋ ಮತ್ತು ಅಪಹರಣ ಪ್ರಕರಣ ದಾಖಲಿಸಿಕೊಂಡ ಪೊಲೀಸರು ತನಿಖೆಯನ್ನ ಮುಂದುವರಿಸಿದ್ದಾರೆ ಎಂದು ತಿಳಿದು ಬಂದಿದೆ. ಆರೋಪಿ ರವಿ ಜೊತೆಯಲ್ಲಿ ತಡರಾತ್ರಿ ಎಣ್ಣೆ ಪಾರ್ಟಿಯಲ್ಲಿ ತೊಡಗಿದ್ದ ಮಂಡ್ಯ ಮೂಲದ ಸಕ್ಕರೆನಾಡು ಕೆಂಪಣ್ಣ ಅವರ ಎಂಬಾತನಿಗೆ ಮಾಗಡಿ ಪೊಲೀಸ್ ಠಾಣೆಯ ಬಳಿ ಬರುತ್ತಿದ್ದ ಹಾಗೆ ಗ್ರಾಮಸ್ಥರು ಹಿಡಿದು ಧರ್ಮದೇಟು ನೀಡಿರುತ್ತಾರೆ ಎಂದು ತಿಳಿದು ಬಂದಿದೆ. ಹೊಸ ವರ್ಷದಂದು ಕುಡಿದ ಅಮಲಿನಲ್ಲಿ ಯುವತಿಯ ಅಪಹರಣ ಹಾಗೂ ಅತ್ಯಾಚಾರಕ್ಕೆ ಯತ್ನಿಸಿದ ಆರೋಪದ ಅಡಿಯಲ್ಲಿ ಹಲವರನ್ನ ವಶಕ್ಕೆ ಪಡೆಯಲಿದ್ದು ತನಿಖೆಯನ್ನು ಕೂಡ ನಡೆಸ್ತಾ ಇದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕಬ್ಜಾ ಅವರನ್ನು ಕೂಡ ಪೊಲೀಸರು ತನಿಖೆ ಮಾಡಲು ಕರೆಸಿದಾಗ ಸಾರ್ವಜನಿಕರು ಅವರ ಮೇಲೆಯೂ ಕೂಡ ಹಲ್ಲೆ ಮಾಡಿರುವುದಾಗಿ ತಿಳಿದು ಬಂದಿದೆ. ಇದಕ್ಕೆ ಕಬ್ಜಾ ಅವರು ಕೂಡ ಒಂದು ವಿಡಿಯೋವನ್ನು ಮಾಡಿ ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಇದು ಇಲ್ಲಿಯವರೆಗೂ ತಿಳಿದು ಬಂದ ಮಾಹಿತಿ. ಇದರಲ್ಲಿ ಯಾರ್ದು ತಪ್ಪು ಯಾರ್ದು ಸರಿ ಅಂತ ಪೊಲೀಸರ ತನಿಖೆಯಲ್ಲಿ ಗೊತ್ತಾಗುತ್ತದೆ. ಯಾರು ತಪ್ಪು ಮಾಡಿದ್ದರೋ ಅವರಿಗೆ ಖಂಡಿತ ಶಿಕ್ಷೆ ಆಗಲಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ಈ ವಿಷಯವನ್ನು ಎಲ್ಲ ಕಡೆ ಶೇರ್ ಮಾಡಲು ಪ್ರಯತ್ನ ಪಡಿ. ಧನ್ಯವಾದಗಳು.